ಮಾರ್ಚ್ 29ಕ್ಕೆ ಸೂರ್ಯಗ್ರಹಣ ಇದೆ. ಎಷ್ಟೋ ಜನಕ್ಕೆ ವೈಜ್ಞಾನಿಕವಾಗಿ ಸೂರ್ಯಗ್ರಹಣ ಹೇಗಾಗುತ್ತೆ ಅನ್ನೋ ಮಾಹಿತಿ ಕೂಡ ಇರೋದಿಲ್ಲ. ಅದಕ್ಕೆ ಇವತ್ತು ನಾನು ಡಾಕ್ಟರ್ ಗುರುಪ್ರಸಾದ್ ಅವ್ರನ್ನ ಮಾತನಾಡ್ಸೋದಕ್ಕೆ ಬಂದಿದ್ದೀನಿ. ಹೇಗೆ ನಡೆಯುತ್ತೆ ಸೂರ್ಯಗ್ರಹಣ, ಅದರಲ್ಲೂ 2-3 ವಿಧಗಳಿದೆ ಅನ್ನೋದು ಕೂಡ ಈಗಾಗಲೇ ತಿಳಿದಿರುವಂತಹ ವಿಷಯ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡೋದಕ್ಕೆ ಸರ್ ಇದ್ದಾರೆ. ಸರ್ನ ಮಾತಾಡ್ಸ್ತಾ ಹೋಗೋಣ. ಈಗ 29ಕ್ಕೆ ಸೂರ್ಯಗ್ರಹಣ ಸರ್, ಆಕ್ಚುಲ್ ಆಗಿ ಸೂರ್ಯಗ್ರಹಣ ಅಂದ್ರೆ ಏನು?
ಭಾಳ ಸಂತೋಷ ಈ ತಾರಾಲಯಕ್ಕೆ ಬಂದಿರೋ ತಾವು. ಸೂರ್ಯಗ್ರಹಣ ಅಂದರೆ ಭೂಮಿ ಹಾಗೂ ಸೂರ್ಯರ ನಡುವೆ ಚಂದ್ರ ಬಂದು ಆವಾಗ ಸೂರ್ಯನನ್ನು ಮರೆ ಮಾಡಿದರೆ ಅದು ಸೂರ್ಯಗ್ರಹಣ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸೂರ್ಯಗ್ರಹಣ ಮೂರು ಬಗೆಯ ಸೂರ್ಯಗ್ರಹಣಗಳಿದೆ. ಒಂದು ಭಾಗಶಃ ಸೂರ್ಯಗ್ರಹಣ, ಎರಡನೇದು ಸಂಪೂರ್ಣ ಸೂರ್ಯಗ್ರಹಣ, ಮೂರನೇದು ಕಂಕಣ ಗ್ರಹಣ ಅಂತ ಹೇಳ್ತೀವಿ, ಆ್ಯನ್ಯುಲಾರ್ ಎಕ್ಲಿಪ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಈಗ ಈ ಕಂಕಣ ಗ್ರಹಣ ಅಂದರೆ ಸೂರ್ಯನ ಮಧ್ಯಭಾಗವನ್ನು ಮಾತ್ರ ಚಂದ್ರನ ಗೋಲ ಅದನ್ನು ಆವರಿಸಿದರೆ ಆವಾಗ ಹೊರಭಾಗ ಮಾತ್ರ ನಮಗೆ ಪ್ರಖರವಾದ ಬೆಳಕಿನ ಭಾಗವನ್ನಾಗಿ ಒಂದು ಉಂಗುರದ ಥರ ಕಾಣಿಸ್ತಾ ಇರುತ್ತೆ ಅಥವಾ ಬಳೆ ಥರ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಕಂಕಣ ಗ್ರಹಣ ಅಂತ ಹೇಳ್ತೀವಿ. ಅದೇ ರೀತಿ ಸೂರ್ಯನ ಡಿಸ್ಕ್ ಅಂತ ನಾವೇನೇ ಹೇಳ್ತೀವಿ, ಸೂರ್ಯನ ಗೋಲ ಏನಿದೆ ಅದರ ಒಂದು ಭಾಗವನ್ನು ಮಾತ್ರ, ಒಂದು ಭಾಗ, ಮಧ್ಯಭಾಗ ಅಲ್ಲ, ಒಂದು ಭಾಗವನ್ನು ಮಾತ್ರ ಚಂದ್ರ ಆವರಿಸಿದರೆ ಅದು ಭಾಗಶಃ ಸೂರ್ಯಗ್ರಹಣ ಅಥವಾ ಪಾರ್ಶ್ವ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಇಡೀ ಚಂದ್ರಗೋಲ ಇಡಿಯಾಗಿ ಸೂರ್ಯನ ಗೋಲವನ್ನು ಆವರಿಸಿದರೆ ಅದು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ ಅಂತ ಹೇಳ್ತೀವಿ. ಇದು ಮೂರು ಬಗೆಯ ಸೂರ್ಯಗ್ರಹಣಗಳು. ಇವಾಗ 29ನೇ ತಾರೀಕು, ಈ ಬರುವ 29 ಮಾರ್ಚ್ 29 2025ರಂದು ಆಗ್ತಾ ಇರೋದು ಒಂದು ಭಾಗಶಃ ಸೂರ್ಯಗ್ರಹಣ. ಆದರೆ ಈ ಒಂದು ಸೂರ್ಯಗ್ರಹಣದ ವೇಳೆಯಲ್ಲಿ ಸೂರ್ಯಗೋಲದ ಸುಮಾರು 93 ಭಾಗದಷ್ಟು 93ರಷ್ಟು ಭಾಗವನ್ನು ಚಂದ್ರ ಗರಿಷ್ಠ ಮಟ್ಟದಲ್ಲಿ ಆವರಿಸಿರ್ತಾನೆ. ಅದು ಎಲ್ರಿಗೂ ಆ ರೀತಿ ಕಾಣಿಸಲ್ಲ. ಆದರೆ ಇದು ಒಂದು ಭಾಗಶಃ ಸೂರ್ಯಗ್ರಹಣ. ಖಗ್ರಾಸ ಅಥವಾ ಸಂಪೂರ್ಣ ಸೂರ್ಯಗ್ರಹಣದ ವೇಳೆಯಲ್ಲಿ ನಾವು ಏನನ್ನು ಕಾಣ್ತೀವೋ ಅಂತಹ ಅಪೂರ್ವವಾದ ದೃಶ್ಯ ಇಲ್ಲಿ ಕಾಣಿಸಲ್ಲ. ಇದು ಈ ಒಂದು ಸೂರ್ಯಗ್ರಹಣ ಭಾರತೀಯ ಕಾಲಮಾನದ ಪ್ರಕಾರ ಸುಮಾರು 2 ಗಂಟೆ 20 ನಿಮಿಷದ ಸುಮಾರಿಗೆ ಪ್ರಾರಂಭ ಆಗುತ್ತೆ. ಇದರ ಗರಿಷ್ಠ ಮಟ್ಟ ಅಂದರೆ ಮ್ಯಾಕ್ಸಿಮಮ್ ಇದು 4:13, 4:17, ಕ್ಷಮಿಸಬೇಕು, 4:17 ಮಧ್ಯಾಹ್ನ ಆ ಹೊತ್ತಿನಲ್ಲಿ 6:20 ಆ ಒಂದು ಸಮಯದಲ್ಲಿ ಇದು ಮುಗಿಯುತ್ತೆ. ಸುಮಾರು 4 ಗಂಟೆಗಳ ಕಾಲ ಇರುತ್ತೆ. ಆದರೆ ಇದು ನಮ್ಮ ಭಾರತಕ್ಕೆ ಗೋಚರಿಸೋದಿಲ್ಲ. ಭಾರತದ ಯಾವುದೇ ಭಾಗಕ್ಕೆ ಗೋಚರಿಸಲ್ಲ, ನಮ್ಮ ಸುತ್ತಮುತ್ತಲಿನ ದೇಶಗಳಿಗೂ ಗೋಚರಿಸಲ್ಲ. ಇದು ಗೋಚರಿಸ್ತಾ ಇರೋದು ನಮ್ಮ ಅಮೆರಿಕ ಇದೆಯಲ್ಲ, ಅಮೆರಿಕಾದ ಒಂದು ಭಾಗಕ್ಕೆ, ರಷ್ಯಾ ಮತ್ತು ಆಫ್ರಿಕಾ, ಯುರೋಪಿನ ಕೆಲವು ರಾಷ್ಟ್ರಗಳು, ಇವುಗಳಿಗೆ ಮಾತ್ರ. ಅಂದರೆ ಆಮೇಲೆ ಧ್ರುವ ಪ್ರದೇಶದಲ್ಲಿರುವಂತಹ ಕೆಲವು ದೇಶಗಳು, ಇಂಥವುಗಳಿಗೆ ಮಾತ್ರ ಗೋಚರಿಸ್ತಾ ಇದೆ. ಆಫ್ರಿಕಾದ ದಕ್ಷಿಣ ಭಾಗ ಆಗಲಿ, ಆಸ್ಟ್ರೇಲಿಯಾಗಾಗಲಿ ನಮಗಂತೂ ಗೋಚರಿಸೋದೇ ಇಲ್ಲ ಅಂತ ಹೇಳಿದ್ರೆ ಗೋಚರಿಸ್ತಾ ಇಲ್ಲ ಇದು. ಹೀಗಾಗಿ ಭಾರತಕ್ಕೆ ಇದು ಗೋಚರಿಸೋದಿಲ್ಲ. ಆದರೆ ಗ್ರಹಣ ನಡೆಯೋದಂತೂ ನಡೆಯುತ್ತೆ. ಯಾಕಂದರೆ ಈ ಚಂದ್ರನ ಬಿಂಬ ಏನಿದೆ ಇದು ಭಾರತದ ಮೇಲೆ ಬರೋದಿಲ್ಲ ಈ ಗ್ರಹಣದ ವೇಳೆಯಲ್ಲಿ. ಹಾಗಾಗಿ ಇದು ನಾವು ನೋಡೋದಕ್ಕೆ ಆಗಲ್ಲ ಇದು. ಆದರೆ ಸೂರ್ಯಗ್ರಹಣ ಒಂದು ಅಪೂರ್ವ ವಿದ್ಯಮಾನ, ವಿರಳವಾದ ವಿದ್ಯಮಾನ. ಪ್ರತಿ 15 ದಿವಸಕ್ಕೂ ಅಥವಾ ಪ್ರತಿ ಅಮಾವಾಸ್ಯೆ ದಿನವೂ ಸೂರ್ಯಗ್ರಹಣ ಆಗಲ್ಲ. ಪ್ರತಿ ಹುಣ್ಣಿಮೆ ದಿವಸನೂ ಚಂದ್ರಗ್ರಹಣ ಆಗಲ್ಲ. ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಆಗೋದು ಅಮಾವಾಸ್ಯೆ ದಿವಸ, ಚಂದ್ರಗ್ರಹಣ ಆಗೋದು ಹುಣ್ಣಿಮೆ ದಿವಸ. ಯಾಕಂದರೆ ಚಂದ್ರ ಏನು ಕಾಣಿಸ್ತಾ ಇರ್ತಾನೋ ಅದು ಮರೆ ಆಗಬೇಕು ಅಂದರೆ ಹುಣ್ಣಿಮೆ ದಿವಸನೇ ನಮಗೆ ಆ ಥರ ಇದೆ. ಹಾಗಾಗಿ ಇದು ನಮಗೆ ಭಾರತಕ್ಕೆ ಕಾಣಿಸೋದಿಲ್ಲ. ಈ ಮಾರ್ಚ್ 29 ಆದಮೇಲೆ ಸೆಪ್ಟೆಂಬರ್ 21 ಮತ್ತೊಂದು ಸೂರ್ಯಗ್ರಹಣ ಆಗ್ತಾಯಿದೆ, ಅದೂ ಕಾಣಿಸಲ್ಲ ಈ ವರ್ಷ ಭಾರತಕ್ಕೆ. ಆದರೆ ಸೆಪ್ಟೆಂಬರ್ 7ನೇ ತಾರೀಕರ ಸುಮಾರಿಗೆ ಈ ವರ್ಷದ್ದು ಒಂದು ಚಂದ್ರಗ್ರಹಣ ಆಗುತ್ತೆ. ಆ ಚಂದ್ರಗ್ರಹಣದ ವೇಳೆಯಲ್ಲಿ ಚಂದ್ರಗ್ರಹಣ ಭಾರತಕ್ಕೂ ಗೋಚರಿಸುತ್ತೆ. ಈ ಸೂರ್ಯಗ್ರಹಣ ಆಗಲಿ, ಮಾರ್ಚ್ 29ರ ಸೂರ್ಯಗ್ರಹಣ ಆಗಲಿ, ಸೆಪ್ಟೆಂಬರ್ 21, 22ರ ಸೂರ್ಯಗ್ರಹಣ ಆಗಲಿ, ಈ ವರ್ಷದ್ದು ಖಂಡಿತ ನಮಗೆ ಗೋಚರಿಸಲ್ಲ. ಮತ್ತೊಂದು ವಿಚಾರ ಇಲ್ಲಿ ಏನಪ್ಪ ಹೇಳಬೇಕು ಅಂದರೆ, ನಮಗೆ ಕಾಣಿಸಲ್ಲ ಸರಿ, ಆದರೆ ಸೂರ್ಯಗ್ರಹಣದ ವಿಚಾರದಲ್ಲಿ ನಾವು ಒಂದು ಜ್ಞಾಪಕ ಇಟ್ಕೋಬೇಕು. ನಾವು ಯಾರೂ ಸೂರ್ಯನನ್ನು ದಿಟ್ಟಿಸಿ ನೋಡೋದಿಲ್ಲ. ತುಂಬ ಪ್ರಖರವಾದ ಗೋಲ ಸೂರ್ಯ ಅಂತ ನೋಡಲೂಬಾರ್ದು ಆ ಥರ. ಯಾಕಂದರೆ ಅಷ್ಟೊಂದು ಬೆಳಕಿರುತ್ತೆ, ನಾವು ನೋಡೋದು ಇಲ್ಲ. ಸೂರ್ಯ ಎಲ್ಲೋ ಹೋಗ್ತಾನೆ, ಎಲ್ಲೂ ಹೋಗಲ್ಲ, ಸೂರ್ಯ ಅಲ್ಲೇ ಇರ್ತಾನೆ ಅಂತ ಅನ್ಕೋತೀವಿ. ಆದರೆ ಭಾಗಶಃ ಪಾರ್ಶ್ವ ಸೂರ್ಯಗ್ರಹಣದ ವೇಳೆನಲ್ಲಾಗಲಿ, ಕಂಕಣ ಗ್ರಹಣದ ವೇಳೆಯಲ್ಲಾಗಲಿ ನಾವು ಸೂರ್ಯನ ನೇರವಾಗಿ ಗ್ರಹಣವನ್ನು ನಾವು ನೋಡಬಾರ್ದು. ಅದಕ್ಕೆ ವಿಶೇಷವಾದ ಕನ್ನಡಕ, ಒಂಥರ ಫಿಲ್ಟರ್ ಅಂತ ಹೇಳ್ತೀವಿ ಅದು.
ಸರ್, ಸಾರಿ ಟು ಇಂಟರಪ್ಟ್. ಅಂದ್ರೆ ಈಗ ಗ್ರಹಣ ನೋಡಬೇಕು ಅನ್ನೋ ಕುತೂಹಲ ಸಾಕಷ್ಟು ಜನಕ್ಕೆ ಇರೋದ್ರಿಂದ ತುಂಬಾ ಜನ ಈ ಪೋಲರೈಸ್ಡ್ ಗ್ಲಾಸಸ್ ಅನ್ನೋದನ್ನ ಹಾಕೊಂಡು ಮತ್ತೆ ಎಕ್ಸ್ರೇಗಳನ್ನ ಇಟ್ಕೊಂಡು ನೋಡ್ತಿರ್ತಾರೆ. ಅಂದ್ರೆ ಅದು ಒಳ್ಳೇದಾ ಕಣ್ಣಿಗೆ ಅಥವಾ ಏನು ಅಂತ?
ಇಲ್ಲ ನೋಡಿ, ಆ ರೀತಿ ಎಲ್ಲ ಮಾಡೋದ್ರ ಬದಲು ಅಂದರೆ ಹೊಗೆ ಹಾಕಿದಂತಹ ಗ್ಲಾಸು, ಸ್ಮೋಕ್ಡ್ ಗ್ಲಾಸ್ ಅಂತ ಹೇಳ್ತಾರೆ, ಆ ಥರ ಎಕ್ಸ್ರೇ ಗ್ಲಾಸ್ ಎಲ್ಲ ನೋಡ್ತಾರೆ. ಅದೆಲ್ಲ ಯಾವುದು ಬಳಸಬಾರ್ದು. ಆ ತಜ್ಞರು ಯಾವುದು ಒಂದು ಬಗೆಯ ಫಿಲ್ಟರ್ ಕೊಟ್ಟಿರ್ತಾರೋ ಅದನ್ನು ಕನ್ನಡಕದ ಥರ ಇಟ್ಕೊಂಡು ಅಥವಾ ಎರಡು ಕಣ್ಣುಗಳ ಮುಂದೆ ಇಟ್ಕೊಂಡು ನೋಡ್ಬೋದು. ಅದು ವಿಶೇಷವಾದ ರೀತಿಯಲ್ಲಿ ತಯಾರಿಸಿ, ಅದೆಲ್ಲ ಏನು ತುಂಬ ದುಬಾರಿ ಎಲ್ಲ ಒಂದಲ್ಲ, ಸಿಗತ್ತೆ. ಈ ಪ್ಲಾನೆಟೇರಿಯಂನಲ್ಲೂ ಈ ಸೂರ್ಯಗ್ರಹಣದ ವೇಳೆಯಲ್ಲಿ ಅನೇಕ ಬಾರಿ ವಿತರಿಸಲಾಗಿದೆ. ಹಾಗಾಗಿ ಅದೇನು ಕಷ್ಟ ಅಲ್ಲ. ಆದರೆ ನೀವು ಹೇಳ್ದಂಗೆ ಪೋಲರೈಸ್ಡ್ ಗ್ಲಾಸ್ ಆಗಲಿ ಅಥವಾ ಸ್ಮೋಕ್ಡ್ ಗ್ಲಾಸ್ ಆಗಲಿ, ಅಂದರೆ ಹೊಗೆ ಹಾಕಿರುವಂತಹ ಗ್ಲಾಸು, ವೆಲ್ಡರ್ಸ್ ಗ್ಲಾಸ್, ಅದೆಲ್ಲ ದಯವಿಟ್ಟು ಆ ರೀತಿ ರಿಸ್ಕ್ ತಗೊಳ್ಳೋದಾಗಲಿ ಮಾಡಬಾರ್ದು. ಅದು ನಾವು ಯಾವುದೇ ಅಪಾಯಕ್ಕೆ ನಮ್ಮನ್ನು ನಾವು ಒಡ್ಡಿಕೊಳ್ಳಬಾರದು. ಅದಕ್ಕೆ ವಿಶೇಷವಾದ ಫಿಲ್ಟರ್ಸ್ ಇರುತ್ತೆ, ಸಿಗುತ್ತೆ, ಅದನ್ನು ಉಪಯೋಗಿಸಿ ನೋಡ್ಬೋದು ಸುರಕ್ಷಿತವಾಗಿ. ಇಲ್ಲ ಅಂದರೆ ಸೂರ್ಯನ ಚಂದ್ರನ ಬಿಂಬವನ್ನೇ ಒಂದು ಕಡೆ ಅದನ್ನು ಬಿಂಬಿಸಿ, ಅಂದರೆ ಪ್ರೊಜೆಕ್ಟ್ ಮಾಡಿ ನೋಡ್ಬೋದು. ನೇರವಾಗಿ ಸೂರ್ಯಗ್ರಹಣದ ವೇಳೆಯಲ್ಲಿ ನೋಡೋದು ಸರಿಯಲ್ಲ. ಯಾಕಂದರೆ ರೆಟಿನಾಗೆ ಘಾಸಿ ಆಗ್ಬೋದು, ಪರ್ಮನೆಂಟ್ ಅಂತ ನಾವೇನು ಹೇಳ್ತೀವಿ, ಖಾಯಮ್ಮಾಗಿ ಅದಕ್ಕೆ ಘಾಸಿ ಆಗ್ಬೋದು. ಹಾಗಾಗಿ ನೋಡೋ ಅಂಥ ಸಾಹಸಕ್ಕೆ ನೇರವಾಗಿ ಹೋಗ್ಕೂಡ್ದು. ಖಗ್ರಾಸದ ವೇಳೆಯಲ್ಲಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಏನೂ ಆಗದೆ ಇರ್ಬೋದು. ಆದರೆ ನೋಡ್ತಾ ನೋಡ್ತಾ ಮರ್ತುಬಿಟ್ಟು ಸ್ವಲ್ಪ ಚಂದ್ರನ ಬಿಂಬ ಆ ಕಡೆ ಸರಿತು ಅಂದರೆ ಅಲ್ಲಿಂದ ಬಂದು ಬೆಳಕು ಬಂದ್ಬಿಟ್ಟು ಕಣ್ಣಿಗೆ ಹೊಡೀತು ಅಂದರೆ ಪುನಃ ಕಣ್ಣಿಗೆ ಬಹಳ ಗಂಭೀರವಾದ ಘಾಸಿಯಾಗುವಂಥ ಸಾಧ್ಯತೆ ಇದೆ. ಹೀಗಾಗಿ ನಾನು ಹೇಳೋದು, ಸೂರ್ಯಗ್ರಹಣವನ್ನು ನೋಡೋದು ಫಿಲ್ಟರ್ನಿಂದ ನೋಡೋದು ತುಂಬ ಸಮಂಜಸ. ವಿಶೇಷವಾದ ತಜ್ಞರಿಂದ ಅವರು ಶಿಫಾರಸು ಮಾಡಲ್ಪಟ್ಟಂತಹ ಫಿಲ್ಟರ್ ಏನಿರುತ್ತೆ, ಶೋಧಕ, ಅದರ ಮೂಲಕ ನೋಡ್ಬೋದು. ಚಂದ್ರಗ್ರಹಣ ಆದರೆ ಈ ರೀತಿ ತೊಂದರೆನೇ ಇಲ್ಲ. ಚಂದ್ರಗ್ರಹಣನ ಬರೀ ಕಣ್ಣಿಂದ ನೋಡ್ಬೋದು. ಯಾಕಂದರೆ ಚಂದ್ರನಿಂದ ಬರೋ ಬೆಳಕು ಸೂರ್ಯನಿಂದ ಪ್ರತಿಫಲಿತವಾಗಿರುವಂತಹ ಬೆಳಕು ಅಷ್ಟೆ. ಹಾಗಾಗಿ ಇದು ಮಾರ್ಚ್ 29ರಂದು ಆಗ್ತಾ ಇರುವಂತಹ ಭಾಗಶಃ ಅಥವಾ ಪಾರ್ಶ್ವ ಸೂರ್ಯಗ್ರಹಣ ಇದು ಭಾರತಕ್ಕೆ ಗೋಚರಿಸುವುದಿಲ್ಲ ಖಂಡಿತ.
ಸರ್, ಹಾಗೆ ಈಗ ನೀವು ಭಾರತಕ್ಕೆ ಗೋಚರಿಸುವುದಿಲ್ಲ ಅಂತ ಹೇಳ್ತಿದ್ದೀರಾ, ಆದ್ರೂ ಕೆಲವರು ನಂಬಿಕೆನ ಅತಿಯಾಗಿ ಇಟ್ಕೊಂಡಿರುವಂತಹ ಜನರಾಗಿರ್ಬೋದು ಅಥವಾ ಒಂದು ಸೂರ್ಯಗ್ರಹಣನ ಚಂದ್ರಗ್ರಹಣನ ನಂಬುವಂತಹ ಜನರಾಗಿರ್ಬೋದು, ಆ ಟೈಮಲ್ಲಿ ಯಾವುದೋ ದೇಶದಲ್ಲಿ ನಡೆದ್ರೂ ಸಹ ಆ ಟೈಮ್ನಲ್ಲಿ ಊಟ ತಿಂಡಿಯನ್ನ ಮಾಡೋದಿಲ್ಲ, ನೀರನ್ನ ಕೂಡ ಸೇವನೆ ಮಾಡೋದಿಲ್ಲ. ಅದು ಹೇಗೆ ಅಂದ್ರೆ ಆ ಥರ ಮಾಡ್ಬೋದಾ, ಮಾಡಬಾರ್ದಾ, ಯಾಕೆ ಮಾಡಬಾರ್ದು ಅಂದ್ರೆ?
ನೋಡಿ, ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆ ಅಲ್ಲ. ನೀವು ಖಗೋಳಶಾಸ್ತ್ರದ ದೃಷ್ಟಿಯಿಂದ ಸೂರ್ಯ, ಚಂದ್ರ, ಭೂಮಿ ಇವುಗಳ ಜ್ಯಾಮಿತಿ ಯಾವ ಥರ ಇದೆ ಅಂದರೆ ಜಾಮಿಟ್ರಿ, ಇದು ಯಾವ ಕಾರಣದಿಂದ ಗ್ರಹಣಗಳು ಉಂಟಾಗತ್ತೆ ಅನ್ನೋದ್ರ ಬಗ್ಗೆ ನನಗೆ ಖಚಿತವಾದ ಮಾಹಿತಿ ಇದೆ, ಅದನ್ನೇ ಹೇಳ್ಬೋದು. ಆದರೆ ಈ ನಂಬಿಕೆಗಳ ಬಗ್ಗೆ ನೀವು ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳನ್ನು ಅಥವಾ ಆ ವಿಚಾರದಲ್ಲಿ ಹೆಚ್ಚಾಗಿ ಸಂಶೋಧನೆ ಆಗಲಿ, ತಿಳ್ಕೊಂಡಿರೋರನ್ನಾಗಲಿ ಅವರನ್ನು ತಾವು ಸಂದರ್ಶಿಸಿದರೆ ಖಂಡಿತ ತಮಗೆ ಮಾಹಿತಿ ಸಿಗ್ಬೋದು ಅನಿಸುತ್ತೆ. ಆದರೆ ನಾನು ಹೇಳೋದು, ಖಗೋಳಶಾಸ್ತ್ರದ ದೃಷ್ಟಿಯಿಂದ ನಾನು ಅಷ್ಟು ಮಾತ್ರ ಹೇಳಬಲ್ಲೆ. ಖಗೋಳಶಾಸ್ತ್ರದ ದೃಷ್ಟಿಯಿಂದ ಹೇಳಬಹುದು ಅಂತ ಹೇಳೋ ಆ ದೃಷ್ಟಿಯಿಂದ ನೋಡೋದಾದರೆ ಒಂದು ಗ್ರಹಣಗಳು ಒಂದು ಅಪೂರ್ವವಾದ ವಿದ್ಯಮಾನಗಳು, ಬಹಳ ವಿರಳವಾದ ವಿದ್ಯಮಾನಗಳು. ಹಾಗಾಗಿ ಇದು ಒಂದು ದೃಶ್ಯ ವೈಭವನೇ ಖಂಡಿತ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಸೂರ್ಯಗ್ರಹಣವನ್ನು ದಯಮಾಡಿ ಬರಿಗಣ್ಣಿನಿಂದ ನೋಡುವಂತಹ ಸಾಹಸ ಮಾಡಬಾರ್ದು. ಕಾರಣ ಏನು ಅಂತ ಹೇಳಿದೆ, ಚಂದ್ರಗ್ರಹಣಕ್ಕೆ ತೊಂದರೆ ಇಲ್ಲ. ನಾ ಇನ್ನೊಂದು ಹೇಳಿದೆ, ಸೆಪ್ಟೆಂಬರ್ 7ನೇ ತಾರೀಕು ಈ ವರ್ಷದ್ದು ಒಂದು ಸಂಪೂರ್ಣ ಚಂದ್ರಗ್ರಹಣ ಆಗ್ತಾಯಿದೆ. ಆವಾಗ ರಕ್ತವರ್ಣದ ಚಂದ್ರ ಗೋಚರಿಸ್ತಾನೆ. ಇದು ಪ್ರತಿ ಸಲನೂ ಚಂದ್ರಗ್ರಹಣ, ಸಂಪೂರ್ಣ ಚಂದ್ರಗ್ರಹಣದ ವೇಳೆಯಲ್ಲಿ ರಕ್ತವರ್ಣದ ಚಂದ್ರನೇ ಗೋಚರಿಸೋದು, ಬ್ಲಡ್ ಮೂನ್ ಅಂತ ಹೇಳ್ತಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ. ಅದು ಸೂರ್ಯನ ಬೆಳಕು ಚಂದ್ರನ ಮೇಲಿಂದ ಯಾವ ರೀತಿ ಪ್ರತಿಫಲಿತವಾಗತ್ತೆ ಅನ್ನೋದ್ರ ಅದನ್ನು ಅವಲಂಬಿಸಿ ಈ ರೀತಿ ಅದನ್ನು ಆ ರೀತಿ ಅದು ಕಾಣಿಸುತ್ತೆ.
ಸರ್, ಹಾಗೆ ನನ್ನ ಕೊನೆ ಪ್ರಶ್ನೆ, ಈ ಗ್ರಹಣ ಪ್ರಕ್ರಿಯೆಗೆ ಕಾರಣ ಏನು?
ಗ್ರಹಣದ ಪ್ರಕ್ರಿಯೆಗೆ ಕಾರಣ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಿರುವುದು, ಚಂದ್ರ ಭೂಮಿಯ ಸುತ್ತ ಸುತ್ತಿರುವ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಿರುವ ಒಂದು ಗ್ರಹ, ಚಂದ್ರ ಭೂಮಿಯನ್ನು ಸುತ್ತುತ್ತಿರುವ ಅದರ ಏಕೈಕ ಉಪಗ್ರಹ. ಈ ರೀತಿ ಇರುವಾಗ, ಸೂರ್ಯನನ್ನು ಭೂಮಿ ಸುತ್ತಿರುವಾಗ, ಚಂದ್ರ ಭೂಮಿಯನ್ನು ಸುತ್ತಿರುವಾಗ, ಕೆಲವು ವೇಳೆ ಸೂರ್ಯ ಚಂದ್ರ ಭೂಮಿ ಅಥವಾ ಸೂರ್ಯ ಭೂಮಿ ಚಂದ್ರ ಇವು ಸರಳ ರೇಖೆನಲ್ಲಿ ಬರುತ್ತೆ. ಚಂದ್ರ ಸೂರ್ಯ ಹಾಗೂ ಭೂಮಿಯ ನಡುವೆ ಬಂದಾಗ ಸೂರ್ಯಗ್ರಹಣ ಆಗುತ್ತೆ. ಭೂಮಿಯ ನೆರಳಿಗೆ ಚಂದ್ರ ಸರಿದಾಗ, ಅಂದರೆ ಸೂರ್ಯ ಎಲ್ಲಿದ್ದಾನೆ, ಅದು ಆ ನಂತರ ಭೂಮಿ ಬರುತ್ತೆ, ಆ ನಂತರ ಚಂದ್ರ ಆ ಸ್ಥಾನದಲ್ಲಿದ್ದಾಗ ಭೂಮಿ ತನ್ನ ನೆರಳನ್ನು, ನೆರಳಿರುತ್ತೆ ಭೂಮಿದು, ಆ ನೆರಳನ್ನು ಚಂದ್ರ ಪ್ರವೇಶಿಸಿದಾಗ ಚಂದ್ರಗ್ರಹಣ ಆಗುತ್ತೆ. ಸೊ ಇದು ಸೂರ್ಯ ಚಂದ್ರ ಭೂಮಿ ಇವುಗಳ ಸ್ಥಾನ ಕಾಲದಿಂದ ಕಾಲಕ್ಕೆ ಬದಲಾಗೋದು, ಮತ್ತೆ ಮತ್ತೆ ಅದೇ ಸ್ಥಾನ, ಬಹುಮಟ್ಟಿಗೆ ಅದೇ ಸ್ಥಾನಕ್ಕೆ ಬರೋದು ಈ ಗ್ರಹಣಗಳಿಗೆ ಕಾರಣ.
Thank you so much sir. ನೋಡಿದ್ರಲ್ಲ, ಈಗ ಮಾರ್ಚ್ 29ಕ್ಕೆ ಏನು ಸೂರ್ಯಗ್ರಹಣ ಆಗತ್ತೆ ಅಂತ ನಾವೀಗಾಗಲೇ ಕೇಳ್ತಾ ಇದ್ವಿ. ಅದು ನಮ್ಮ ಭಾರತಕ್ಕೆ ಗೋಚರಿಸೋದಿಲ್ಲ. ಹಾಗಾಗಿ ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣ ಆಗತ್ತೆ ಅನ್ನೋದೇನಾದರೂ ನಿಮ್ಮ ತಲೆಯಲ್ಲಿ ಇದ್ರೆ ಅದು ಖಂಡಿತವಾಗ್ಲೂ ನಮಗೆ ಎಫೆಕ್ಟ್ ಆಗಲ್ಲ ಅಂತ ಈಗಾಗಲೇ ತಿಳ್ಕೊಂಡಿದ್ದೀವಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. Camera person Sai Pavan ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.